ಸಾಯುವುದರೊಳಗೆ ಪಟ್ಟ ಕೊಡಬೇಕು, ಪಟ್ಟ ನೋಡಿ ಸಾಯುತ್ತೇವೆ ಎಂಬ ನೋವಿನ ಮಾತುಗಳು ಹಕ್ಕು ವಂಚಿತ ಅರಣ್ಯವಾಸಿಗಳಿಂದ ಕೇಳಿಬಂತು ಎಂದು ಜಿಲ್ಲಾ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ್ ತಿಳಿಸಿದರು. ವೇದಿಕೆಯ ಕಾರ್ಯಾಲಯಕ್ಕೆ ಬಂದ ಹಾರೆ ಹುಲೇಕಲ್ಲಿನ ಹಕ್ಕು ವಂಚಿತ 83 ವರ್ಷದ ಗಿರಿಯಾ ನಾಯ್ಕ್ ಅಧ್ಯಕ್ಷ ರವೀಂದ್ರ ನಾಯ್ಕ್ರಲ್ಲಿ ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಇನ್ನು ಈ ಬಗ್ಗೆ ಅಭಿಪ್ರಾಯ ವ್ಯಕ್ತಪಡಿಸಿದ ರವೀಂದ್ರ ನಾಯ್ಕ್, 33 ವರ್ಷಗಳ ಸುದೀರ್ಘ ಹೋರಾಟದ ನಂತರವೂ ಇಂತಹ ಆತಂಕದ ಭಾವೋದ್ವೇಗದ ಮಾತುಗಳು ಅರಣ್ಯವಾಸಿಗಳಿಂದ ಪದೇ ಪದೇ ಕೇಳಿಬರುತ್ತಿದೆ. ಜಿಲ್ಲೆಯ ಭೌಗೋಳಿಕ ಪ್ರದೇಶದ 1/3ರಷ್ಟು ಭಾಗ ಅರಣ್ಯದಿಂದ ಆವೃತವಾಗಿದೆ. ಜಿಲ್ಲೆಯಲ್ಲಿ 88,453 ಅರಣ್ಯವಾಸಿ ಕುಟುಂಬಗಳು ವಾಸ್ತವ್ಯ ಮತ್ತು ಸಾಗುವಳಿಗಾಗಿ ಅವಲಂಬಿತವಾಗಿದೆ. ಭೂಮಿ ಹಕ್ಕಿಗಾಗಿ ಅರಣ್ಯ ಹಕ್ಕು ಕಾಯ್ದೆ 78ರ ಪೂರ್ವ ಮಂಜೂರಿಗೆ ಆದೇಶ ಮತ್ತು ಹಂಗಾಮಿ ಲಾಗಣಿ ಮಂಜೂರಿ ಅವಕಾಶ ಇದ್ದರೂ ಅರಣ್ಯವಾಸಿಗಳು ಭೂಮಿ ಹಕ್ಕಿನಿಂದ ವಂಚಿತರಾಗುವ ಭೀತಿಯಲ್ಲಿದ್ದಾರೆ. ನಿರಂತರ ಹೋರಾಟ, ಜನಜಾಗೃತಿ ಜರುಗುತ್ತಿದ್ದರೂ ಹಕ್ಕು ವಂಚಿತರು ಜೀವಿತಾವಧಿಯಲ್ಲಿ ಭೂಮಿ ಹಕ್ಕು ನೋಡುವ ಇಚ್ಛೆ ವ್ಯಕ್ತಪಡಿಸುವುದು ಸಹಜ ಎಂದು ಅವರು ತಿಳಿಸಿದರು.
ಹಕ್ಕುಪತ್ರವನ್ನು ನೀಡಿ ಸಾಯುವುದರ ಒಳಗೆ ಹಕ್ಕುಪತ್ರವನ್ನು ನೀಡಿ ಸಾಯುವ ಪೂರ್ವದಲ್ಲಿ ಹಕ್ಕುಪತ್ರವನ್ನು ನೋಡಿ ಸಾಯುತ್ತೇವೆ ಹೇಳುವ ಒಂದು ಆತಂಕದ ಧ್ವನಿ ಇಡೀ ಅರಣ್ಯವಾಸಿಗಳಿಂದ ಕೇಳ್ತಾ ಬರ್ತಾ ಇದೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಇತ್ತೀಚಿನ ದಿನಗಳಲ್ಲಿ ನಿರಂತರವಾಗಿ 33 ವರ್ಷ ಹೋರಾಟ ಮಾಡುತ್ತಾ ಇದ್ದಾಗಲೂ ಸಹಿತ ಸಂಘಟನೆ ಹೋರಾಟ ಆಂದೋಲನ ಮಾಡಿ ಸರ್ವೋಚ್ಚ ನ್ಯಾಯಾಲಯದವರೆಗೂ ಭೂಮಿ ಹಕ್ಕಿಗಾಗಿ ಕಾನೂನು ಹೋರಾಟ ಮಾಡಿದ ಹಿನ್ನೆಲೆಯಲ್ಲಿ ನಿರಾಶೆ ಆಗಿರುವಂಥ ಅರಣ್ಯವಾಸಿಗಳ ಧ್ವನಿಯಾಗಿ ಇವತ್ತು ಕಾರ್ಯಾಲಯಕ್ಕೆ ಭೇಟಿ ಕೊಟ್ಟಂಥ ಅನೇಕ ಅರಣ್ಯವಾಸಿಗಳು ಕೇಳ್ತಾ ಇರುವುದೇನೆಂದರೆ, ಹಕ್ಕುಪತ್ರ ನೀಡಿ ಸಾಯುವ ಪೂರ್ವದಲ್ಲಿ ಹಕ್ಕುಪತ್ರವನ್ನು ನೀಡಿ ಸಾಯುವ ಪೂರ್ವದಲ್ಲಿ ಸಾಗುವಳಿ ಹಕ್ಕುಪತ್ರವನ್ನು ನೋಡಿ ಸಾಯುತ್ತೇವೆ ಹೇಳುವ ಒಂದು ಆತಂಕದಲ್ಲಿ ಮತ್ತು ಒಂದು ವಾತಾವರಣದ ಭೀತಿಯಲ್ಲಿ ಇವತ್ತು ಅರಣ್ಯವಾಸಿಗಳಿಂದ ಕೇಳಿ ಬರ್ತಾ ಇರೋದು ಅತ್ಯಂತ ವಿಷಾದಕರ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಇವತ್ತು ಇಡೀ ಕರ್ನಾಟಕದಲ್ಲಿ ಅರಣ್ಯವಾಸಿಗಳಿಗೆ ಹಕ್ಕಿಗೆ ಸಂಬಂಧಪಟ್ಟಂತೆ ನಿರಂತರವಾದ ಹೋರಾಟವನ್ನು ಹಮ್ಮಿಕೊಂಡು ಬಂದಿದ್ವಿ. ಈ ಹೋರಾಟದಲ್ಲಿ ಅರಣ್ಯ ಜಿಲ್ಲೆಯಾಗಿರುವಂಥ ಉತ್ತರ ಕನ್ನಡ ಜಿಲ್ಲೆಯಲ್ಲಿರುವಂಥವರು 1/3 ಅಂಶಷ್ಟು ಅರಣ್ಯ ಪ್ರದೇಶವನ್ನು ಹೊಂದಿಕೊಂಡಿದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ 85,543 ಅರಣ್ಯವಾಸಿಗಳ ಕುಟುಂಬಗಳು ಸಾಗುವಳಿ ಹಕ್ಕಿಗಾಗಿ ಅರಣ್ಯ ಕಾಯ್ದೆಯಲ್ಲಿ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಈ ಸಾಗುವಳಿ ಸಲ್ಲಿಸುವಂಥ ಅರ್ಜಿಗಳಲ್ಲಿ ಈಗಾಗಲೇ 73,206 ಅರ್ಜಿಗಳು ತಿರಸ್ಕಾರ ಮಾಡಲ್ಪಟ್ಟಿದೆ ಅಂತ ಹೇಳಿ ಇವತ್ತು ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಸರ್ಕಾರದಿಂದ ಪತ್ರ ಮತ್ತು ಮಾಹಿತಿ ವರದಿ ರವಾನೆಯಾಗಿದೆ. ಈ ಹಿನ್ನೆಲೆಯಲ್ಲಿ ಭಯಭೀತರಾಗಿರುವಂಥ ಅರಣ್ಯವಾಸಿಗಳು ಕಾರಣವಿಷ್ಟೇ, ಇದೇ ಮುಂಬರುವಂಥ ಅಕ್ಟೋಬರ್ 10ರಂದು ಸುಪ್ರೀಂ ಕೋರ್ಟ್ನಲ್ಲಿ ತಿರಸ್ಕಾರವಾಗಿರುವಂಥ ಅರ್ಜಿಗಳನ್ನು ಒಕ್ಕಲೆಬ್ಬಿಸುವ ಬಗ್ಗೆ ಕೊನೆಯ ಅಂತಿಮ ವಿಚಾರಣೆ ನಡೆಯಲಿಕ್ಕೆ ನಿಗದಿಯನ್ನು ಗೊಳಿಸಿದೆ. ಆ ದಿನಾಂಕ ನಿಗದಿಗೊಳಿಸಿರುವುದರಿಂದ ಇನ್ನೊಂದು ಕಡೆಗೆ ರಾಜ್ಯ ಸರ್ಕಾರ ಈ ಉತ್ತರ ಕನ್ನಡ ಜಿಲ್ಲೆಯಲ್ಲಿ 23,200 ಅರ್ಜಿಗಳನ್ನು ತಿರಸ್ಕಾರ ಮಾಡಿದ್ದೀವಿ ಹೇಳುವ ವರದಿಯನ್ನು ಕೊಟ್ಟಿರುವಂಥ ಹಿನ್ನೆಲೆಯಲ್ಲಿ ಇವತ್ತು ಅರಣ್ಯವಾಸಿಗಳು ಕಾರ್ಯಾಲಯಕ್ಕೆ ಬಂದಂಥ ಸಂದರ್ಭದಲ್ಲಿ ಅವರು ಕೇಳುವ ಪ್ರಶ್ನೆಗಳಂತ ಹೇಳಿದ್ರೆ, ಸಾಯುವ ಪೂರ್ವದಲ್ಲಿ ಪಟ್ಟ ಕೊಡಿ, ಆ ಪಟ್ಟವನ್ನು ನೋಡುವಾದರೂ ನಾವು ಸಂತೃಪ್ತಿಯಿಂದ ನಾವು ಸಾಯ್ತೇವೆ ಹೇಳುವಂಥ ನಿರಾಶೆಯ ಛಾಯೆಯಲ್ಲಿ, ಆತಂಕದ ಭೀತಿಯಲ್ಲಿ ಇವತ್ತು ಅವರು ಈ ಅರಣ್ಯ ಭೂಮಿ ಹಕ್ಕು ಕಾರ್ಯಾಲಯಕ್ಕೆ ಬಂದು ಪದೇ ಪದೇ ಅರಣ್ಯವಾಸಿಗಳು ಬಂದು ಕೇಳುವ ಒಂದು ಮಾತು ಅತ್ಯಂತ ಆತಂಕಕರವಾಗಿದೆ. ಈ ಹಿನ್ನೆಲೆಯಲ್ಲಿ ಸರ್ಕಾರ ಗಂಭೀರವಾಗಿ ಚಿಂತನೆ ಮಾಡುವುದು ಅತಿ ಅವಶ್ಯ ಇದೆ ಅಂತ ಹೇಳಲಿಕ್ಕೆ ನಾವು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯಿಂದ ಇವತ್ತು ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ.